ಇದು ಬಿ ಡಿ ಎ ವಿರುದ್ಧವಾಗಿ, ಬಿ ಡಿ ಎ ಕಮಿಷನರ್ ವಿರುದ್ಧವಾಗಿ ನಾವು ಹೋರಾಟಗಳನ್ನ ಮಾಡ್ತಾ ಇದ್ವಿ. ಇವತ್ತು ನಾವು ಹನ್ನೆರಡುವರೆಯಿಂದ ಒಂದು ಗಂಟೆ ಸಮಯಕ್ಕೆ ಬೆಂಗಳೂರಿನ ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟ್ ಅನ್ನ ಕೂಡ ಅರೇಂಜ್ ಮಾಡಿದ್ರು. ಏನೋ ದೇವರ ದಯೆಯಿಂದ ನಾವು ಯಾರಿಗೆ ಮನವಿಯನ್ನ ಕೊಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರೋ ಅವರು ಪ್ರೆಸ್ ಕ್ಲಬ್ ಅಲ್ಲಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ರು. ಅಂದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು ಅಲ್ಲಿ ಪ್ರೆಸ್ ಮೀಟ್ ಮಾಡುವಂತ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಮನವಿಯನ್ನ ನೇರವಾಗಿ ಕೊಡಕ್ಕಾಗಿದೆ. ಈ ಮ- ಮನವಿಯ ಉದ್ದೇಶ ಏನು ಅಂತಂದ್ರೆ, ಬೆಂಗಳೂರಲ್ಲಿರುವಂತ ಸುಮಾರು ಏಳರಿಂದ ಎಂಟು ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನ ಖಾಸಗೀಕರಣ ಮಾಡಿ ಖಾಸಗಿ ಕಂಪನಿಗಳಿಗೆ ಓನರ್ಶಿಪ್ ಅನ್ನ ಕೊಡ್ತಾ ಇದೆ. ಆ ಓನರ್ಶಿಪ್ ಅನ್ನ ಕೊಟ್ಟು ಅವರು ಆ ಕಾಂಪ್ಲೆಕ್ಸ್ ಅನ್ನ ಡೆಮೊಲಿಷನ್ ಮಾಡೋದಕ್ಕಾಗಿ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೋರಮಂಗಲ ಬಿ ಡಿ ಎ ಕಾಂಪ್ಲೆಕ್ಸ್ಗೆ ಎಂಟ್ರಿಯಾಗಿ ಸುಮಾರು ಇನ್ನೂರರಷ್ಟು ಟಾಸ್ಕ್ ಫೋರ್ಸ್ನ ಪೊಲೀಸ್ನವರು ಮತ್ತು ಅವರ ಸಿಬ್ಬಂದಿ ವರ್ಗದವರು ಬಂದು ಅದನ್ನು ಡೆಮೊಲಿಷನ್ ಮಾಡಕ್ ಪ್ರಾರಂಭ ಮಾಡಿದರು.
ಈಗ ನಿಮ್ಮ ಡಿಮ್ಯಾಂಡ್ ಹೇಳಿ ಸರ್, ಏನ್ ಬೇಕು ನಿಮ್ಗೆ?
ಆ ಡಿಮಾಂಡ್ ನಾವು ಅವರು ಪ್ರಾರಂಭ ಮಾಡ ನಂತರ ನಮ್ಮ ರಾಜ್ಯದ ಟ್ರಾನ್ಸ್ಪೋರ್ಟ್ ಸಚಿವರು ಮತ್ತು ನಮ್ಮ ಬಿ ಟಿ ಎಂ ಕ್ಷೇತ್ರದ ಎಂ ಎಲ್ ಎ ಆದಂತ ರಾಮಲಿಂಗಾರೆಡ್ಡಿ ಅವರು B B D B D A ಕಮಿಷನರ್ಗೆ phone ಮುಖಾಂತರವಾಗಿ ಮಾತಾಡಿದರೇನು ಕೂಡ ಅವರು ಆ ಕೆಲಸವನ್ನ ನಿಲ್ಲಿಸಿಲ್ಲ. ತಿರ್ಗಾ ಯಾವೊಂದು ಪ್ರೇರಣೆಯಿಂದ ಅವ್ರು ನಿಲ್ಲಿಸಿದಿರೋ ಅನ್ನೋ- ಯಾವೊಂದು ಪ್ರೇರಣೆಯಿಂದ ಅದನ್ನ ನಿಲ್ಲಿಸಿದಿರೋ ಅಂತ ನಮ್ಗೆ ಗೊತ್ತಿಲ್ಲ. ಬಟ್ ಅಂದ್ರೇನು ಕೂಡ ರಾಮಲಿಂಗಾರೆಡ್ಡಿ ಅವರು ಮಾತಾಡಿ ಒಂದು ಹತ್ತು ಹದಿನೈದು ನಿಮಿಷ ಆದ್ಮೇಲೆ ಅವರು ಒಂದು ನಾಲ್ಕೈದು ಕಿಟಕಿಗಳನ್ನು ಒಡೆದಾಕ್ಬಿಟ್ಟು ಅವರು ಕೆಲಸವನ್ನ ನಿಲ್ಲಿಸಿ ವಾಪಸ್ ಹೋಗಿದ್ದಾರೆ. ಇವತ್ತು ನಾವು ಕೇಳೋದೇನು ಅಂತಂದ್ರೆ, ರಾಜ್ಯದ ಮತ್ತು ಬೆಂಗಳೂರಿನ ಬಹಳ ಪ್ರಭಾವಿ ಮನುಷ್ಯ ಅನ್ನಂದ್ರೆ ಅದು ರಾಮಲಿಂಗಾರೆಡ್ಡಿ ಅವರು. ಅವರ ಮಾತನ್ನ ಕೂಡ ಉಲ್ಲಂಘನೆ ಮಾಡಿಕೊಂಡು ಒಬ್ಬ ಬಿ ಡಿ ಎ ಕಮಿಷನರು ಯಾವ ರೀತಿ ಆ ಆರ್ಡರ್ ಅನ್ನ ಪಾಸ್ ಮಾಡಿದ್ದಾರೆ ಅಂದ್ರೆ ಇದಕ್ಕಿಂತ ಇರುವಂತ ಶಕ್ತಿ ಏನು? ಖಾಸಗೀಕರಣ ಮಾಡುವಾಗ ಬಂಡವಾಳಶಾಹಿಗಳಿಗೆ ಮಾತ್ರ ಮಾಡ್ಕೊಡೋಂಥ ಕೆಲಸ ಅದು.
ಕೋರಮಂಗಲ ಬಿ ಡಿ ಎ ಕಾಂಪ್ಲೆಕ್ಸಿನ ತೊಂಬತ್ತೈದು ಶೇಕಡಾನು ಕೂಡ ಲೋಕಲ್ ಕನ್ನಡಿಗರು ವ್ಯಾಪಾರ ಮಾಡ್ಕೊಂಡು ಬದುಕ್ತಾ ಇರುವಂತ ಜಾಗ. ಅಲ್ಲಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನ ಮಾಡಿ ಇಲ್ಲ ಮಾಲ್ ಆಗಿ ನಿರ್ಮಾಣ ಮಾಡಿಕೊಂಡು ಹೊರ ರಾಜ್ಯದಿಂದ ಇಲ್ಲ ಬೇರೆ ರಾಜ್ಯಗಳಲ್ಲಿರುವಂತಹ ಬಂಡವಾಳಶಾಹಿಗಳನ್ನ ಕರ್ಕೊಂಬಂದು ಅಲ್ಲಿ ಇನ್ವೆಸ್ಟ್ ಮಾಡಿಸುವಂತ ವ್ಯವಸ್ಥೆಯನ್ನ ಕರ್ನಾಟಕ ಸರ್ಕಾರ ಮಾಡಿದ್ದಾರೆ. ನಾವು ಇದು ಎನ್ ಟಿ ಆರ್ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಚಾರದಲ್ಲಿ ಅರಿವಿದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಅಂದ್ರೇನು ಕೂಡ ನಾವು ಅಲ್ಲಿನ ವ್ಯಾಪಾರಿಗಳು, ಅಲ್ಲಿನ ಕಾರ್ಮಿಕರು, ಆ ಒಂದು ಕಾಂಪ್ಲೆಕ್ಸ್ ಇಂದ ದುಡಿದು ಬದುಕಂತ ಜನನು ಸೇರಿಸಿ ರಾಜ್ಯದಲ್ಲಿರುವಂತಹ ಬಿಡುಗಡೆ ಚಿರತೆಗಳು ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ವಿ.
ಸರ್, ಇವತ್ತು ನೀವು ಸಿ ಎಂ ನ ಮನವಿ ಕೊಟ್ಟಿದ್ದೀರಾ, ಏನ್ ಹೇಳಿದಾರೆ ಸರ್ ಅವರು?
ಸಿ ಎಂ ಅವರು ಕೊನೆ ಮೂಮೆಂಟ್ ಅಲ್ಲಿ ನಾವು ಮನವಿ ಕೊಡಕ್ಕಾಗಿತ್ತು, ಅದರಿಂದ ತಗೊಂಡಿದ್ದಾರೆ. ಅಷ್ಟು ಮಾತ್ರ ಅವರೇನು ಉತ್ತರ ಕೊಡೋಂತ ಸಮಯ ಸಿಕ್ಕಿಲ್ಲ. ಮುಂದೆ ನಾವು ಅವ್ರನ್ನ ಕಚೇರಿಗೆ ಹೋಗಿ ಭೇಟಿ ಮಾಡಕ್ ಕೇಳಿದರೆ ನಾವು ಅವರು ಕಚೇರಿಗೆ ಹೋಗಿ ಭೇಟಿ ಮಾಡ್ತೀವಿ.
B D A commissioner Jayaram sir ಇದನ್ನ ಡಮಾಲಿಷ್ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಕಾಂಪ್ಲೆಕ್ಸ್ಗಳನ್ನ ಬಿ ಡಿ ಎ ಕಾಂಪ್ಲೆಕ್ಸ್ನ ಡಮಾಲಿಷ್ ಮಾಡಬೇಕು ಅಂತ ಪ್ರೈವೇಟ್ ಕಂಪ್ನಿ ಕೊಟ್ಟಿದ್ದಾರೆ. ಈ ಪ್ರೈವೇಟ್ ಕಂಪ್ನಿಯವ್ರು ಏನು ಮಾಡ್ತಾ ಇದ್ದಾರೆ, ಯಾವುದೇ ಆ ಪೊಲೀಸರು ಬಂದರು ಸರ್ ಏನು ಆರ್ಡರ್ ಇದೆ ಏನು ಹೇಳಿದ್ರು ಏನು ಕೇಳಿಲ್ಲ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಸರ್ ಅಂದ್ರೂ ವೆಯ್ಟ್ ಮಾಡಿಲ್ಲ ಅವರು. ಬಂದರು ಡಬ ಡಬ ಅಂತ ಹೊಡೆದ್ರು. ಆಮೇಲೆ ಸಾಹೇಬರು ನಾವು ಅಲ್ಲಿಂದ ಸ್ಥಳೀಯರು ನಾವು ನಮ್ಮ ಸ್ಥಳೀಯ ಶಾಸಕರಾದಂಥ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ್ಮೇಲೆ ಹೇಳಿದ್ರು ಅಲ್ಲಿ ಪೊಲೀಸರು ಕೊಟ್ಟರು ಅವ್ರು ಮಾತಾಡಿದ್ರು ಕೇಳಿಲ್ಲ. ಆಮೇಲೆ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬ್ರು ಕಮಿಷನರ್ ಫೋನ್ ಮಾಡಿ ಹೇಳಿದ್ರೇನೆ ನಾವು ಮಾಡೋದು ಅಂತ ಹೇಳ್ಬಿಟ್ಟು ಆಮೇಲೆ ಸಾಯ ಪೊಲೀಸ್ ಕಮಿಷನರ್ಗೆ ಸಾರಿ ಬಿ ಡಿ ಎ ಕಮಿಷನರ್ಗೆ ಅವರು ರಾಮಲಿಂಗಾರೆಡ್ಡಿ ಸಾಹೇಬರು ಫೋನ್ ಮಾಡಿ ಹೇಳಿದ್ಮೇಲೆ ಆಮೇಲೆ ಸ್ಟಾಪ್ ಮಾಡಿ ಒಂದು ನಾಲ್ಕೈದು ಕಿಟಕಿಗಳು ಹೊಡೆದ್ಬಿಟ್ಟು ಡೋರ್ಗಳು ಹೊಡೆದ್ಬಿಟ್ಟು ಅವರು ಸಾರು ಹೇಳಿದ್ದಕ್ಕೆ ಸ್ಟಾಪ್ ಮಾಡಿರೋದು. ರಾಮಲಿಂಗಾರೆಡ್ಡಿ ಸಾಹೇಬರು ಹೇಳಿರೋದಕ್ಕೆ ಅವ್ರು ಸ್ಟಾಪ್ ಮಾಡಿದ್ರು. ಸ್ಟಾಪ್ ಮಾಡಿ ಹೊಟ್ಟೋದ್ರು.
Completely work stop
completely work stop ಮಾಡಿದ್ದಾರೆ ಸಾರ್ ಹೇಳಿದ್ದಾರೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ಆಲ್ರೆಡಿ. ನಮಗೆ ಅಲ್ಲಿ ಅವ್ರಿಗೆ ರಿಹಾಬಿಲಿಟೇಷನ್ ಮಾಡಿಕೊಟ್ಬಿಟ್ಟು ಆಮೇಲೆ ಮುಟ್ರಪ್ಪ ನೀವು ಅಂತ ಫಸ್ಟ್ ಹೇಳಿದ್ರು ಅವ್ರು ಒಂದು ವಾರ ಮುಂಚೆನೆ. ಬಟ್ ಇದ್ರೂ ಅವ್ರು ಫೋರ್ಸ್ ಆಗಿ ಬಂದು ಅವರು ಬಂದು ಸ್ಟಾರ್ಟ್ ಮಾಡಿದ್ದಾರೆ.
ಸರ್ಕಾರದ ಕಡೆಯಿಂದ ಏನಾದ್ರು ನಿಮಗೆ ಪ್ರೊಟೆಕ್ಷನ್ ಇದೆಯಾ?
ಸರ್ಕಾರ ಕಡೆಯಿಂದ ನಮಗೆ ಪ್ರೊಟೆಕ್ಷನ್ ಇದೆ. ಬಟ್ ಏನಿದ್ರು ನಮಗೆ ಅಲ್ಲಿ ರಿಹಾಬಿಲಿಟೇಷನ್ ಮಾಡ್ಬಿಟ್ಟು ತಾನೇ ಅವ್ರು ಡೆಮಾಲಿಷ್ ಮಾಡಬೇಕು. ಮಾಡಲಿ, ನಾವು ಬೇಡ ಅಂತ ಹೇಳಲ್ಲ. ಅದು ಅವ್ರು ಏನು ಇಪ್ಪತ್ತೇಳು ಮೂರು ಎರಡು ಸಾವಿರದ ಹದಿನೆಂಟರಲ್ಲಿ ಏನು ರಿ ಏನು ರಿಸಲ್ಯೂಷನ್ ಪಾಸ್ ಮಾಡಿದ್ರೋ ಅದ್ರ ಪ್ರಕಾರ ಮಾಡಿಕೊಡ್ಲಿ. ನಾವು ಹೊಡಿಬೇಡ ಅಂತ ನಾವು ಹೇಳಲ್ಲ. ನಮ್ಗೇನಂದ್ರೆ ನಮ್ಗೆ ಅಲ್ಲೇ ಸ್ಥಳಾವಕಾಶ ಮಾಡಿಕೊಟ್ಟು ರಿಹಾಬಿಲಿಟೇಷನ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಅವ್ರ ಬಿಲ್ಡಿಂಗ್ ಕಟ್ಮೇಲೆ ಮತ್ತೆ ನಮ್ಗೆ ತಗೊಂಡೋಗಿ ಅಲ್ಲಿ ಕೊಟ್ಟರೆ ಸಾಕು, ನಮ್ಗೆ ಅಷ್ಟೇ ನಮ್ಗೆ ಬೇಕು. ನಾವೇನು ಹೊಡಿಬೇಡ ಅಂತ ಹೇಳಲ್ಲ. ಇನ್ನೂ ಮತ್ತೆ ಈಗ ರೀಸೆಂಟಾಗಿ ಒಂದು ಸುಮಾರು ಕೋಟಿಗಳಷ್ಟು ಖರ್ಚು ಮಾಡಿದ್ದಾರೆ ಆ ಬಿಲ್ಡಿಂಗ್ಗೆ. ಕೋರಮಂಗಲ ಬಿ ಡಿ ಕಾಂಪ್ಲೆಕ್ಸ್ಗೆ ಪೈಂಟ್ ಹೊಡಿಸಿದ್ದಾರೆ, ಮತ್ತೆ ಬಾತ್ರೂಮ್ಗಳೆಲ್ಲ ಹೊಟ್ಟೋಗಿತ್ತು, ಚೆನ್ನಾಗಿ ರೆಡಿ ಮಾಡಿಸಿದ್ದಾರೆ, ಹೈಟೆಕ್ಕಲ್ಲಿ ರೆಡಿ ಮಾಡಿಸಿದ್ದಾರೆ ಬಾತ್ರೂಮ್ಗಳೆಲ್ಲನೂ. ಮತ್ತೆ ಅದು ಕಾಂಪೌಂಡ್ ಹೊಡೆದೋಗಿತ್ತು, ಕಾಂಪೌಂಡು ರೆಡಿ ಮಾಡಿಸಿದ್ದಾರೆ. ಫೆಬ್ರವರಿವರೆಗೂ ಕಾ ಫೆಬ್ರವರಿಯಲ್ಲಿ ರೆಡಿ ಆಗಿದೆ ಅದು. ಫೆಬ್ರವರಿವರೆಗೂ ಚಲಾನ್ ಕೊಟ್ಟರು, ರೆಂಟ್ ಚಲಾನು. ಫೆಬ್ರವರಿ ಆದಮೇಲೆ ಮಾರ್ಚಿಂದ ರೆಂಟ್ ಚಲಾನ್ ಕೊಟ್ಟಿಲ್ಲ. ಈಗ ರೆಂಟ್ ಕಟ್ಟಬೇಕಂದ್ರೆ ಚಲಾನ್ ಇಲ್ಲ.
ಚಲಾನ್ ರೆಂಟ್ ಕಟ್ಟಕ್ಕೆ ಚಲಾನ್ ಇಲ್ಲ ಅಂದ್ರೂ ನಾವು ಇಲ್ಲಿವರೆಗೂ ರೆಂಟ್ ಕಟ್ಟೋಣ ಅಂತ ಹೋದ್ರೆ ಮಾರ್ಚ್ವರೆಗೂ ಮಾತ್ರ ತಗೊಳ್ತೀರಪ್ಪ, ಏಪ್ರಿಲಿಂದ ತಗೊಳ್ಳಲ್ಲ ಅಂತ ಹೇಳಿದ್ರು. ಯಾಕೆ ಅಂದರೆ ಸರ್ ನಮಗೆ ಹೆಡ್ ಆಫೀಸಿಂದ ಹೇಳಿದ್ದಾರೆ, ಅದರಿಂದ ತಗೊಳ್ಳಲ್ಲ. ಏನಾದರೂ ಕಾ ಸ್ಲಿಪ್ ಇದೆಯೇನಪ್ಪ, ಏನಾದರೂ ಇದೇನಪ್ಪ, ರಿಸಲ್ಯೂಷನ್ ಪಾಸ್ ಆಗಿದೆ ಅಂದರೆ ಅದು ನಮ್ಮ ಹತ್ರ ಏನಿಲ್ಲ ಸರ್, ಏನಂದ್ರೆ ಹೆಡ್ ಆಫೀಸಲ್ಲಿ ತಗೋಬೇಕು ಅಂತ ಅವರು ರೆವಿನ್ಯೂ ಆಫೀಸರ್ ಅವ್ರು ಹೇಳ್ತಾರೆ.
ನೀವು ಹೆಡ್ ಆಫೀಸ್ ಹೋಗಿದ್ರ?
ಹೆಡ್ ಆಫೀಸ್ಗೆ ನಾವು ಆಲ್ರೆಡಿ ಹೋಗಿ ಲೆಟರ್ ಕೊಟ್ಟಿದ್ರಿ, ಏನಾಗಿದೆ ಎತ್ತಾಗಿದೆ ಅಂತ ಲೆಟರ್ ಆಯಿತು, ನೀವು ಎರಡು ದಿವಸ ಬಿಟ್ಟು ಬನ್ನಿ ಅಂದರು. ಅಷ್ಟು ಬೇಗ ಡಮಾಲಿಷ್ ಮಾಡಕ್ಕೆ ಬಂದ್ಬಿಟ್ರು, ನಾವು ಅದ್ರಲ್ಲಿ ಬ್ಯುಸಿ ಆಗ್ಬಿಟ್ರಿ. ಆಮೇಲೆ ಈಗ ಏನು ತೊಂದರೆ ಇಲ್ಲ ಸದ್ಯಕ್ಕೆ, ಬಟ್ ಮುಂದೆ ಏನಾದರೂ ಬಂದು ತೊಂದರೆ ಕೊಡ್ತಾರೆ ಅಂತ ಸ್ವಲ್ಪ ಭಯ ಭೀತಿ ನಮ್ಗೆ ಅಷ್ಟೇ. ನಾವು ಕೆಳಗಡೆ ಇರೋರು ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಹೊಡಿತಾ ಇದ್ರೆ ಗ್ರೌಂಡ್ ಫ್ಲೋರಲ್ಲಿ ಹೆಂಗೆ ಬಿಸ್ನೆಸ್ ಮಾಡೋಕ್ಕಾಗುತ್ತೆ? ಕಸ್ಟಮರ್ಗಳು ಹೆಂಗೆ ಬರ್ತಾರೆ? ಅವ್ರು ಹೊಡಿಲಿ ಬೇಡ ಅಂತ ಹೇಳಲ್ಲ, ಅಟ್ಲೀಸ್ಟ್ ನಮ್ಮನ್ನ ತೆರವುಗೊಳಿಸಿ ಕ್ಲೀನಾಗಿ ನಮ್ಗೆ ಅರೇಂಜ್ ಮಾಡ್ಬಿಟ್ಟು ಆಮೇಲೆ ಮ- ಹೊಡ್ಕೊಳ್ಳಿ, ಹೊಡ್ಕೊಂಡು ಏನು ಮಾಡಿ ಏನಿದೆ ಪ್ರಾಸೆಸ್ ಏನಿದೆ ಅದು ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಹಾಂ, ತಮ್ಮ ಹೆಸರು ಧನಪಾಲ್ ಅಂತ.
ಸರ್, ಇವಾಗ ಸಿಎಂಗೆ ಮನವಿ ಕೊಟ್ಟಿದ್ದೀರಲ್ಲ?